ಬರ್ಜಾ ಉಪ್ಪಿಟ್ಟು ಮಾಡಮ್ಮ. ಉಪ್ಪಿಟ್ಟಿಗೆ ಏನೇನು ಬೇಕು ನೋಡ್ಕರ್ಜ. ಹಾಂ, ನಮ್ಮ ಕಡೆ ಎಲ್ಲ ಹಿಂಗೆ ಕಜ ಉಪ್ಪಿಟ್ಟು ಮಾಡೋದು. ನೋಡ್ರಿ, ನಾವು ತರಕಾರಿ ಏನೇನು ಕ್ಯಾರೆಟು, ಬೀನ್ಸು, ಹಸಿಮೆಣ್ಸಿಕಾಯಿ, ಈರುಳ್ಳಿ, ಸಾಸಿವೆ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರವೆ, ಗ್ರೀನ್ ಪೀಸು ಎಕ್ಸ್ಟ್ರಾ ಹಾಕ್ತಾಯಿದ್ದೀವಿ, ಟೊಮೊಟೊ, ಇದು ಯಾವುದೋ ತೆಂಗಿನ, ಇದು ತೆಂಗಿನ ತುರಿ ಎಲ್ಲ ಹಾಕಿ ಇವತ್ತು ಉಪ್ಪಿಟ್ಟು ಮಾಡಿ ಎಲ್ಲರೂ ಉಣ್ಕರ್ಜ ಇವತ್ತು. Bachelors ಉಪ್ಪಿಟ್ಟು ತಗ ನೋಡ್ಕಂದ್ರಜ ಎಲ್ಲನೂ ಇನ್ನೊಂದ್ಸತಿ ನೋಡ್ಕೊಬಿಡಿ. ತಗರ್ಜ ಒಂದು ಬಾಂಡ್ಲಿ, ಚಿಕ್ಕ ಬಾಂಡ್ಲಿ ತಗಜ ಮಗ, ಚಿಕ್ಕ ಬಾಂಡ್ಲಿ ತಗಜ. ಹಾಂ, ರವೆ ಎಲ್ಲ ಹಾಕಿ ಚಿಕ್ಕ ಬಾಂಡ್ಲಿ ಹುರಿದು ಉರಿ, ಕೆಂಪಗಾಗುವಟ್ಟು ಉರಿ, ಕೆಂಪಗಾಗಬೇಕು ರವೆ, ಒಂಚೂರು ಕೆಂಪಗಾಗಬೇಕು. ಆಮೇಲೆ ಕೆಂಪು ಹಿಡಿಸ್ಬಿಟ್ಟು ಆಮೇಲೆ ಎಲ್ಲನೂ ಉರಿ ಉರಿ ನೀಟಾಗಿ ಕೈಯಾಡು, ಕೈಯಾಡ್ತಾರೋ, ಕೈಯಾಡು ಕೈಯಾಡು, ಇನ್ನೂ ಕೈಯಾಡು, ಒಂಚೂರು ಬಿಸಿ ಆಗಲಿ, ತವು ಬೆಚ್ಚಗಾಗಲಿ. ತಗೋ ಒಂದು ದಬ್ರಿಯ, ಈ ಬುಡೇಕ್ಳಿಗೆ ದಬ್ರಿನೇ ಹಾಕ್ಬೇಕನ. ಉಯ್ಜ ಎಣ್ಣೆಯ ಇನ್ನೋಸಿಯ ಹಾಕ್ಜ ಎಣ್ಣೆಯ. ಈ ಹಾಕ್ನೋ ಬ್ಯಾಡ್ನೋ ಅಂತೀಯಲ್ಲಪ್ಪ, ಹಾಕಿ ಇನ್ನೊಂಚೂರು ಎಣ್ಣೆಯ ಹಾಕು, ಸಾಸಿವೆ ಹಾಕು, ಜೀರಿಗೆ ಹಾಕು, ಕರಿಬೇವಿನ ಸೊಪ್ಪು ಹಾಕು, ಹಾಕು ಮುಂಡದೆ ಎಷ್ಟೊಚ್ಚ ಹಾಕು. ಏನು ಹಾಕೋಕೆ ನಡೀತಾ ಇದೆಯಲ್ಲಪ್ಪ, ಕೊಡು ನಾನೇ ಹಾಕ್ತೀನಿ. ಕರಿಬೇವಿನ ಸೊಪ್ಪು ಹಾಕು, ಹಸಿಮೆಣ್ಸಿಕಾಯಿ ಹಾಕು ಇನ್ನೊಂಚೂರ. ಹಸಿಮೆಣ್ಸಿಕಾಯಿ ಹಾಕ್ಜ, ಏನು ಜ ಇದು? ಹಸಿಮೆಣ್ಸಿಕಾಯಿ ಹಾಕು, ಈರುಳ್ಳಿ ಹಾಕು, ಅದಾದ್ಮೇಲೆ ಒಂಚೂರು ಇರು, ಎಲ್ಲ ಆಗಲಿ. ಹಾಂ, ತಿರಿಕೋ ಒಂದು ಸತಿ. ತಿರಿಕದಾದ್ಮೇಲೆ ಒಂಚೂರು ಈರುಳ್ಳಿ ಹಾಕಿ ಗಮ್ ಅನ್ಬೇಕು ಹಂಗೆ. ಹ್ಞೂ, ಗಮ್ ಅಂತ. ಹ್ಞೂ, ಸ್ಮೆಲ್ ಕುಡ್ಕೋ, ಸ್ಮೆಲ್ ಕುಡ್ಕೋ, ಒಂಚೂರು ತಿರ್ಗೋ, ಇನ್ನೂ ಸ್ಮೆಲ್ ಬತ್ತಕನ. ಈಗ ಎಲ್ಲಿ ಕಂಡೆ ಇದ್ರದ ಆಟವಾ, ಮುಂದದೆ ಆಟ. ತಿರುಗು ತಿರುಗು ತಿರುಗು, ಸರಿಯಾಗಿ ಹಿಡ್ಕೋ, ಬೀಳ್ಗಿಳಿಸ್ಬಿಡಿ ಆಮೇಲೆ. ನಮ್ಮದು ಸ್ಪೆಷಲ್ ಇದು, ಇದು ಹಾಕಿ ನೋಡಿ ಹೆಂಗಿರುತ್ತೆ ಅಂತ. ಬಟಾಣಿ, ಹಸಿ ಬಟಾಣಿ, ಹಸಿ ಬಟಾಣಿ ಎಲ್ಲ ನೀಟಾಗಿ ಫ್ರೈ ಆಯಿತು ಅಂದರೆ ಒಳ್ಳೆ ಟೇಸ್ಟು. ಹಂಗೆ ಎಲ್ಲ ತರಕಾರಿಗಳನ್ನ ಮಿಕ್ಸ್ ಮಾಡ್ಕೊಬಿಡಿ. ಮಿಕ್ಸ್ ಮಾಡ್ಕೊಂಡ್ರೆ ಅದಕ್ಕೆ ಇನ್ನೂ ಟೇಸ್ಟು, ಎಂಥ ಟೇಸ್ಟ್ ಕೊಡುತ್ತೆ ಗೊತ್ತಾ ಈ ಕ್ಯಾರೆಟು, ಬೀನ್ಸು, ಹಸಿ ಬಟಾಣಿ ಜೊತೆಗೆ ಹಾಕಿ ತಳ್ಳು, ಎಲ್ಲ ತಳ್ಳು, ತಿರುಗಿಸು ಸರಿಯಾಗಿ ನೀಟಾಗಿ, ಚೆನ್ನಾಗಿ ಮಿಕ್ಸ್ ಆಗಲಿ ಎಲ್ಲ. ಹೊಸಿ ಹೊತ್ತಿರೋ ಎಲ್ಲ ಕುದೀಲಿ. ಹಂಗೆ ಒಂಚೂರು ಸಾಲ್ಟ್ ಹಾಕೋ. ಸಾಲ್ಟ್ ಹಾಕೊಂಡು ಅಪ್ಪ ನಾವು ನಮಗೆ ಬೇಕಾಗಿರುವಂಥ ಸಾಲ್ಟ್ ಹಾಕತ್ತವೆ. ನೀವು ನೋಡಿದ್ರೆ ಫುಲ್ಲು ಆಮೇಲೆ ಹೆಚ್ಚಾಗಿ ಹಾಕಬಿಟ್ಟಿದ್ರೆ ನಿಮ್ಗೆ ಎಷ್ಟೆಷ್ಟು ಬೇಕು ಅಷ್ಟು ಸಾಲ್ಟ್ ಹಾಕಬೇಕು ನೀವು. ಉಪ್ಪು ನೋಡ್ಕೊಂಡು ಹಾಕಬೇಕು ನೀವು, ಸರಿಯಾ? ಟೊಮೊಟೊ ಹಾಕ್ರಿ ಇನ್ನೊಂದು ಚೂರು ಆಯಿತು. ಟೊಮೊಟೊ ಹಾಕಿ ಇನ್ನೊಂದು ಮಿಕ್ಸ್ ಕೊಟ್ಟು ಮಿಕ್ಸ್ ಕೊಡ್ಬೇಕು ಇನ್ನೊಂದು ಚೂರ. ಇನ್ನೊಂದು ಮಿಕ್ಸ್ ಕೊಟ್ಟಾಯ್ತಾ? ಕೊಟ್ಟಾದ್ಮೇಲೆ ನೋಡಪ್ಪ, ಒಂದೇ ಒಂಚೂರು ಇದು ಥರ ರೆಸಿಪಿ ಇದು. ಒಂದು ಸ್ವಲ್ಪ ಗರಂ ಮಸಾಲೆ ಹಾಕಬೇಕು. ಆ ಗರಂ ಮಸಾಲೆ ಹಾಕಂದ್ರೆ ಅದು ಒಂದು ಫ್ಲೇವರೇ ಬೇರೆ ಹೊಂಟೋಗ್ಬಿಡುತ್ತೆ ಅವಾಗ. ಎಲ್ಲ ನೀರು ಗೀರು ಹಾಕಿ ಚೆನ್ನಾಗಿ ತಿರಿಕೊಂಡಾದ್ಮೇಲೆ ಒಂದು ಸ್ವಲ್ಪ ನೀರು ಹಾಕಿ, ಎಷ್ಟು ಬೇಕೋ ಅಷ್ಟು ಹಾಕಿ ಒಂದು ಮಳ್ಳು ಮಳ್ಳಿ, ಒಂದು ಮಳ್ಳು ಮಳ್ತಿದಂಗೆ ಕೊಬ್ಬರಿ ತುರಿ, ಕೊಬ್ಬರಿ ತುರಿಯೋ ತೆಂಗಿನಕಾಯಿ ತುರಿಯೋ ಹಾಕಿ, ಕೊಬ್ಬರಿ ತುರಿ ಹಾಕಿ ಬಿಡ್ರಿ, ತೆಂಗಿನಕಾಯಿ ತುರಿ ಹಾಕ್ರಿ, ಚೆನ್ನಾಗಿರುತ್ತೆ ಫ್ಲೇವರ್ಫುಲ್ಲಾಗಿ. ಒಂದು ಎರಡು ಮುಚ್ಚು ಮುಚ್ಚಿ ಒಂದು 2 ನಿಮಿಷ ಮುಚ್ಚಾದ್ಮೇಲೆ ಎರಡು ಉರಿ ಬೇಯ್ಲಿ, ಚೆನ್ನಾಗಿ ಕೊತ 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 ಅನ್ಬೇಕು. ಏನು ನೀರು ಚೆನ್ನಾಗಿ ಬೇಯ್ಲಿ. ತಿರುಗ್ಸ ತಿರುಗ್ಸ ನೀನು ಲವ್, ನೀ ಏನು ನೋಡೋದು ನೀನು, ತಿರುಗ್ಸ ಇನ್ನೊಂದು ಸತಿ. ಬನ್ಸಿ ರವೆ, ಬನ್ಸಿ ರವೆ ಉಪ್ಪಿಟ್ಟು ಗೊತ್ತಲ್ಲ, ಹಾಕಲೇ ಫಸ್ಟು ಲವ್, ತಿರ್ಗಿಸ್ಚಾ ಇದೇಂಜಾ
ಕರೆಕ್ಟ್ ಕರೆಕ್ಟ ನೀನು ಹಾಕಲ.
ತಿರ್ಗಿಸ್ಚಾ. ಏ ನಿನ್ನ ನೀನು ಹಾಕ್ತಾವನಿಗ, ನೀ ತಿರ್ಗಿಸ್ ಫಸ್ಟು ನೀನು ತಿರ್ಗಿಸ್ಚಾ ತಿರ್ಗಿಸ್ಚಾ ಇನ್ನೊಂದು ಸತಿ ತಿರ್ಗಿಸವ್ ನಿಮ್ಮ ಇದ್ಯಾಕ ಬಡ್ಡಿದೆ, ತಿರ್ಗಿಸೋ ಬಡ್ಡಿದೆ.
ಫಸ್ಟ್ ನೀನು ಹಾಕಪ್ಪ, ನಾ ತಿರ್ಗಿಸ್ತೀನಿ.
ಹಾಕಾಯ್ತು ನೋಡಪ್ಪ. ಕುದ ಕುದ ಕುದಿಲಿ, ಮೈಲ್ಡಾಗಿ ಕುದೀತಾ ಇರ್ಬೇಕದು. ಒಂಚೂರು ಉರಿ ಕಮ್ಮಿ ಕೊಟ್ಕೊಂಡು ಮಾಡಿದಾಗ ಅದ್ರ ರೆಸಿಪಿ ಎಲ್ಲ ಹಿಡಿಬೇಕು ರವೆ, ಅದ್ರದ್ದು ಏನಿದ್ದು ಟೇಸ್ಟ್ ಗೀಸ್ಟ್ ಎಲ್ಲ ಹಿಡಿಬೇಕು ರವೆ. ಹಿಡಿಯುತ್ತೆ, ಒಂಚೂರು ಅಳ್ಳುತ್ತಲ್ವ ರವೆ, ನೀರೆಲ್ಲ ಕುದಿಲಿ, ಅದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ತಿರುಗಿಕೊಂಡು ಇನ್ನೊಂದು ಸತಿ ಇನ್ನೊಂದು ಎರಡು ಸತಿ ತಿರುಗಿ, ಹಾಂ ಆಮೇಲೆ ನೀವು ತಿರುಗ್ಬಿಟ್ಟಿರ, ಅದು ಬಾಣಲಿಲಿ ಏನಿರುತ್ತೆ ಅದು ಮಾತ್ರ ತಿರುಗಿಸ್ರಿ. ನಿಮ್ಮ ಇದೇ ವೈಜ ತಿರುಗ್ದವನೇ ತಿರುಗಿ ತಿರುಗಿ ಅಂತ ನೀವು ತಿರುಗ ನಿಂತ್ಕೊಬಿಟ್ಟಿರ. ಆಮೇಲೆ ತಿರುಗಿಸ್ರಿ, ಒಂದು ಸ್ವಲ್ಪ ಉರಿ ಉರಿ ಕಮ್ಮಿ ಮಾಡ್ಕೊಳ್ಳಿ. ಉರಿ ಕಮ್ಮಿ ಮಾಡಿ ಮುಚ್ಚಿ 2 ನಿಮಿಷ ಮುಚ್ಚಾದ್ಮೇಲೆ ಇನ್ನೊಂದು ಸತಿ ತಿರುಗಿಸಿ ಇನ್ನೊಂದು ಸತಿ ಮುಚ್ಚಬೇಕು. ನೋಡ್ರಿ ಇವಾಗ ಹೆಂಗೆ ಯಾವ ಥರ ಬಂತು. ಈಗ ನೋಡಿದ್ರೆ ನೀರು ನೀರು ನಂಗಿತ್ತಲ್ವ. ಬೆಂಗಳೂರಲ್ಲೆಲ್ಲ ಇದೇ ಹೋಟ್ಲಲ್ಲಿ ಇದು ಸ್ಪೆಷಲ್ ಇದು. ಈ ಥರನೇ ಮಾಡೋದು. ಒಬ್ಬೊಬ್ಬರು ನೀರು ನೀರು ನಂಗೆ ಕೊಡ್ತಾರೆ, ಅದನ್ನೇ ಸೊರ್ ಸೊರ್ ಅಂತ ಕುಡ್ಕೋತೀರಿ ಬಡ್ಡಿ ಹಾಕಿಯ. ನೋಡ್ಕರಿ, ಇದೊಂದು ಸತಿ ಮಾಡ್ರಿ, ಮನೇಲಿ ಮಾಡ್ರಿ, ಒಂದು ಸತಿ ಟ್ರೈ ಮಾಡ್ರಿ. ಟ್ರೈ ಮಾಡ್ಬಿಟ್ಟು ಕೇಳಿ ಹೇಳ್ರಿ, ಮತ್ತೆ ಕಮೆಂಟಲ್ಲಿ ಹೇಳ್ಬೇಕು ಈ ವೆಹಿಕ್ಲು ಏನು ಹಿಂಗೆ ಮಾಡೋರಲ್ಲ ಅಂತ.